TV ನೋಡ್ತಾ ಇದ್ದೆ. ಹಾಗಾಗಿ ಇವತ್ತು ಈ ಒಂದು ಸ್ಥಳಕ್ಕೆ ಬಂದು ಏನು ಆ ಕೋಡಿ ಗ್ರಾಮದಲ್ಲಿ ಅಶ್ವಿನಿ ಮತ್ತು ಪ್ರೇಮ ಈ ಒಂದು ಮನೆಯ ಪರಿಸ್ಥಿತಿಯನ್ನು ನೋಡಿದಂಥ ಸಂದರ್ಭದಲ್ಲಿ, ಈಗ ನಿನ್ನೆ ನಡೆದಂಥ ದುರಂತದಲ್ಲಿ ಅವರ ಮನೆಯಲ್ಲಿ 3 ಜನ ತೀರ್ಕೊಂಡಿದ್ದಾರೆ. ಒಂದು ಅಶ್ವಿನಿ ಅವರ ಅತ್ತೆ ಪ್ರೇಮ ಅವರು ತೀರ್ಕೊಂಡಿದ್ದಾರೆ. ಅಶ್ವಿನಿಯರ ಇಬ್ಬರು ಮಕ್ಕಳು, ಒಬ್ಬನಿಗೆ 2.5 ವರ್ಷ, ಇನ್ನೊಬ್ಬನಿಗೆ ಹತ್ತತ್ರ ಆಗಿರ್ಬೋದು, ಒಂದು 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 ವರ್ಷದಕ್ಕಿಂತ ಹೆಚ್ಚಿರ್ಬೋದು. ಆರ್ಯನ್ನು ಮತ್ತು ಆರುಷ್ ಇಬ್ಬರು ತೀರ್ಕೊಂಡಿದ್ದಾರೆ. ಪ್ರೇಮ ಅವರು ತೀರ್ಕೊಂಡಿದ್ದಾರೆ. ಅವ್ರ ಮನೆಯಲ್ಲಿ 3 ಜನ ತೀರ್ಕೊಂಡಿದ್ದಾರೆ. ಈಗ ಅಶ್ವಿನಿಯ ಪರಿಸ್ಥಿತಿ ಅಂತೂ ಕೂಡ ಅತ್ಯಂತ ಭೀಕರವಾಗಿದೆ. ಏಕೆಂದರೆ ಆ ಮನೆ ಆಕೆಯ ಮೇಲೆ ಕವಚ ಬಿದ್ದಂಥ ಸಂದರ್ಭದಲ್ಲಿ ಆಕೆಯ 2 ಕಾಲುಗಳು ಈಗ ಆಪ್ರೇಟ್ ಮಾಡಿ ನಿನ್ನೆ ಬೆಳಗಿನ ಜಾವದಲ್ಲಿ 2 ಕಾಲುಗಳನ್ನು ಕಟ್ ಮಾಡಿದ್ದಾರೆ. ನಾನು ನೋಡ್ಕೊಂಡು ಬಂದೆ, ಆಸ್ಪತ್ರೆಗೆ ಹೋಗಿದ್ದೆ. ಅಂದರೆ ನಡೆಯೋಕ್ಕಾಗಲ್ಲ, ಜೀವನ ಪರ್ಯಂತ ಪೂರ 2 ಕಾಲಿಲ್ಲ. ನಾವು ಆಸ್ಪತ್ರೆಗೆ ಹೋದಾಗ ಅಶ್ವಿನಿ ಅವ್ರು ಕೇಳ್ತಾ ಇದ್ರು, ಮಕ್ಕಳು ಹೇಗಿದ್ದಾರೆ, ಮಕ್ಕಳು ಹೇಗಿದ್ದಾರೆ, ಪಪ್ಪ ಪಪ್ಪ ಅಂತ ಹೇಳ್ತಾ ಇದ್ರು. ಬಹುಶಃ ಮಕ್ಕಳನ್ನ ಪಪ್ಪ ಅಂತ ಕರಿತಿದ್ರೋ ಏನೋ ಗೊತ್ತಿಲ್ಲ. ಇಬ್ಬರು ಮಕ್ಕಳನ್ನೇ ಕೇಳ್ತಾ ಇದ್ರು. ಕಣ್ಣೀರು ಬರ್ತಾ ಇತ್ತು ಆಕೆಗೆ. ಅದನ್ನು ನೋಡಿ ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ ನಮಗೆ. ಈಗ ಆಕೆಗೆ ಪ್ರಜ್ಞೆ ಅಂತೂ ಇದೆ, ಆದರೆ ದುಃಖದಲ್ಲಿದ್ದಾರೆ. ಇನ್ನೊಂದು 3-4 ದಿನದಲ್ಲಿ ಅಥವಾ ಒಂದು ವಾರದಲ್ಲಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದಮೇಲೆ ಆಕೆಗೆ ಎಲ್ಲವೂ ಕೂಡ ನಮ್ಮ ಮನೆಯಲ್ಲಿ ಏನಾಯಿತು ಅನ್ನೋ ಚಿತ್ರಣ ಆಕೆಗೆ ಬರುತ್ತೆ. ಆವಾಗ ಬದುಕೋದಿದೆಯಲ್ಲ, ಇನ್ನೂ ಭೀಕರವಾಗಿದೆ.
ಆದ್ದರಿಂದ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ಈಗ ಆಕೆಯ ಮೇಲೆ ಪ್ರಕೃತಿಯ ಈ ಒಂದು ದುರಂತದಿಂದ ಘಟನೆ ಆಗೋಯ್ತು. ಪ್ರೇಮ ಅವರು ತೀರ್ಕೊಂಡ್ರು, ಅಶ್ವಿನಿ ಎರಡೂ ಕಾಲಿಲ್ಲ, ಈಗ ಇಬ್ಬರು ಮಕ್ಕಳಿಲ್ಲ, ಗಂಡ ದುಃಖದಲ್ಲಿ ಮುಳುಗಿದಾನೆ. ಆ ಮನೆಯನ್ನು ನಾವೀಗ ಬದುಕಿಸ್ಬೇಕು. ಆದ್ದರಿಂದ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತೇಳಿದರೆ, ಮಾನವೀಯತೆ ದೃಷ್ಟಿಯಿಂದ ಆಕೆಗೊಂದು ಸರ್ಕಾರಿ ನೌಕರಿಯನ್ನು ಕೊಡಬೇಕು ಅಂತ ನಾನು ಆಗ್ರಹ ಪಡಿಸ್ತೇನೆ. ಆಯಿತು, 5-5 ಲಕ್ಷ ಕೊಟ್ಟಿದ್ದೀರಾ, ಇದು ಎಷ್ಟು ದಿನ ಇರುತ್ತೆ? ಈ ಒಂದು ಸಂಕಟದಿಂದ ಹೊರಗಡೆ ಬರಬೇಕು ಅಂತೇಳಿದರೆ ಆಕೆನ ನಾವೆಲ್ಲ ಸ್ವಲ್ಪ ಬ್ಯುಸಿಯಾಗಿ ಮಾಡಬೇಕು. ಯಾರನ್ನ? ಅಶ್ವಿನಿ ಅವ್ರನ್ನ ಬ್ಯುಸಿ ಮಾಡಬೇಕು. ಆಗಿದ್ದಾಗಿದೆ, ಗಂಡನ ಮುಖ ನೋಡ್ಕೊಳ್ಬೇಕು, ಮಾವನ ಮುಖ ನೋಡ್ಕೊಳ್ಬೇಕು. ಮಾವನ ಪರಿಸ್ಥಿತಿ ಇನ್ನೂ ಗೊತ್ತಿಲ್ಲ, ಅವರು ಕೂಡ ಭಾಳ ಕಷ್ಟದಲ್ಲಿದ್ದಾರೆ. ಆದ್ದರಿಂದ ನಾನು ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ದಿನೇಶ್ ಗುಂಡೂರಾವ್ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರಲ್ಲೂ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದೇನಪ್ಪ ಅಂತೇಳಿದರೆ, ಮಾನವೀಯ ದೃಷ್ಟಿಯಿಂದ ಆಕೆಗೊಂದು ಸರ್ಕಾರಿ ನೌಕರಿಯನ್ನು ಕೊಡಿ. ನೀವು ಇಲ್ಲೇ ಕೊಡಿ, ಇದೇ ಊರಲ್ಲೇ ಕೊಡಿ, Mangalore ಲ್ಲಿ ತಾಲೂಕು ಆಫೀಸಲ್ಲಿ ಕೊಡ್ತೀರೋ, ಜಿಲ್ಲಾ ಕಚೇರಿಯಲ್ಲಿ ಕೊಡ್ತೀರೋ, ಆಕೆಗೆ ಏನು ಕೆಲಸ ಮಾಡೋಕ್ಕೆ ಸಾಧ್ಯತೆ ಇದೆ? ಎರಡು ಕಾಲಿಲ್ಲ. ಆದ್ದರಿಂದ ಆಕೆಗೆ 39 ವರ್ಷ ಈಗ, ಸರ್ಕಾರಿ ನೌಕರಿಯನ್ನು ಕೊಡಬಹುದು. ಆದ್ದರಿಂದ ನಾನು ಸರ್ಕಾರಕ್ಕೆ ಅಂಗಲಾಚಿ ಬೇಡ್ಕೊಳ್ತೇನೆ, ತಲೆ ಇಟ್ಟು ನಾನು ಬೇಡ್ಕೊಳ್ತೇನೆ, ಆಕೆಗೆ ಸರ್ಕಾರಿ ನೌಕರಿಯನ್ನು ಕೊಟ್ಟು ಆ ಕುಟುಂಬ ಒಂದು ದುಃಖದಿಂದ ಮೇಲೆ ಬರುವಂಥ ಒಂದು ಕೆಲಸವನ್ನು ಮಾನವೀಯ ದೃಷ್ಟಿಯಿಂದ ಸರ್ಕಾರ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ.
ಸರ್, ಇಲ್ಲಿ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಮಾಡಿದ್ದು ಕೂಡ ಮನೆ ಕುಸಿಲಿಕ್ಕೆ ಕಾರಣ ಅಂತ ಸಂಬಂಧಿಕರು ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ತಮ್ಮ ಗಮನಕ್ಕೆ ಏನಾದ್ರು ತಂದಿದ್ದಾರೆ ಅಥವಾ ತಮ್ಮ ಗಮನಕ್ಕೆ ಏನಾದ್ರು ಹೇಳಿದ್ದಾರೆ?
ಇಲ್ಲ, ನನಗೆ ಈಗ ನಾನು ಬಂದೆ, ಬೆಳಗ್ಗೆ ಬಂದೆ, ಈ ಥರದ ವಿಷಯಗಳು ಅನೇಕ ಇದೆ. ಈಗ ಉದಾಹರಣೆಗೆ ನಾನು ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತೇಳಿದರೆ, ಎಲ್ಲಿ ಗುಡ್ಡದಲ್ಲಿ ಮನೆಗಳಿದೆ, ಈ ಮಳೆ ವಿಪರೀತ ಇನ್ನೂ ಬರೋದಿದೆ, ಈಗ ಶುರುವಾಗಿದೆ, ಎಲ್ಲಿ ಮಳೆಯಿಂದ ಗುಡ್ಡ ಜರುಗಿಬಿಟ್ಟು ಮನೆಗಳ ಮೇಲೆ ಗುಡ್ಡ ರಾವಿಸ್ತಕ್ಕಂಥ ರಾಚುವಂಥ ಪರಿಸ್ಥಿತಿ ಇದೆ. ಆದ್ದರಿಂದ ಆ ಥರದ ಮನೆಗಳನ್ನು ಯಾವ್ಯಾವ ತಾಲೂಕಲ್ಲಿದೆ, ಯಾವ್ಯಾವ ಹೋಬ್ಳಿನಲ್ಲಿದೆ, ಯಾವ್ಯಾವ ವಿಲೇಜಲ್ಲಿದೆ, ಸರ್ಕಾರ ಮನಸ್ಸು ಮಾಡಿ ಆ ಥರದ ಮನೆಗಳನ್ನು ಎಂಕ್ವೈರಿ ಮಾಡಲಿ. ಅದಕ್ಕೆ ತಕ್ಷಣ ಒಂದು ಏನು ಯುದ್ಧಾವಸ್ಥೆಯಲ್ಲಿ ಈ ಥರದ ಕೆಲಸವನ್ನು ಸರ್ಕಾರ ಮಾಡಬೇಕು. ಆ ಥರದ ಮನೆಗಳಿಗೆ ನೆರವನ್ನು ಕೊಟ್ಟು ಅವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅಂತ ಸರ್ಕಾರವನ್ನು ವಿನಂತಿಯನ್ನು ಮಾಡ್ತೇನೆ.